ಫೈನಲಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಬಂದೇ ಬಿಡ್ತು. ಆರ್ ಸಿ ಬಿಯ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಏನು ಆಗುತ್ತಾ ಇದೆ, ಯಾವೆಲ್ಲ ಪ್ಲೇಯರ್ಸ್ ಎಷ್ಟು ಸ್ಕೋರ್ ಅನ್ನು ಮಾಡಿದರೆ, ಎರಡು ಟೀಮ್ ಮಾಡಿದ್ರು, ಈ ಎರಡು ಟೀಮ್ ಅಲ್ಲಿ ಯಾರು ಕ್ಯಾಪ್ಟನ್ಸಿ ಮಾಡಿದ್ರು ಮತ್ತು ಯಾವ ಟೀಮು ಎಷ್ಟು ಸ್ಕೋರ್ ಅನ್ನು ಮಾಡಿತು, ಫೈನಲಿ ಯಾವ ಟೀಮ್ ವಿನ್ ಆಗಿದೆ ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಅಂತೇಳಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಹತ್ರ ಒಂದೇ ಒಂದು ರಿಕ್ವೆಸ್ಟ್, ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಆರ್ ಸಿ ಬಿ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. I P L twenty twenty six ಬರ್ತಾ ಇದೆ ಗುರು. ಸದ್ಯ ಇಪ್ಪತ್ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಬೇಗ ಬೇಗ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ನ ಕಂಪ್ಲೀಟ್ ಮಾಡಿ ಅಂತೇಳಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ಫಸ್ಟ್ ಏನಪ್ಪಾ ಅಂತ ಕೇಳಿದ್ರೆ, already R C B management practice camp ನ ಸ್ಟಾರ್ಟ್ ಮಾಡಿದರೆ ಆ ಒಂದು I P L twenty twenty six tournament start ಆಗುವ ಮುಂಚೆ ಡಬಲ್ ಸ್ಟಾರ್ ಅಂದ್ರೆ ಸೆಕೆಂಡ್ ಸ್ಟಾರ್ ಆ ಒಂದು ಜೆರ್ಸಿ ಮೇಲೆ ಹಾಕೊಳ್ಳಕ್ಕೆ ರೆಡಿ ಆಗಿದ್ದಾರೆ. ಸೊ ಆ ಒಂದು ಜೆರ್ಸಿ ಮೇಲೆ ಸೆಕೆಂಡ್ ಸ್ಟಾರ್ ಬರುತ್ತಾ ಅಥವಾ ಇಲ್ಲ ಅಂತೇಳಿ ನಮಗೆ ಮುಂದೆ ಒಂದು ಇನ್ಫಾರ್ಮೇಶನ್ ಮತ್ತೆ ಮುಂದೆ ನಮಗೆ ಒಂದು ಐಡಿಯಾ ಸಿಗುತ್ತೆ. ಆರ್ ಸಿ ಬಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಸದ್ಯ ನಾವು ಡಿಸ್ಕಷನ್ ಮಾಡೋಣ ಆರ್ ಸಿ ಬಿಯ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಏನು ಆಗುತ್ತಾ ಇದೆ. ಇದು ಸಾಕಷ್ಟು ಆರ್ ಸಿ ಬಿ ಫ್ಯಾನ್ಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಪದೇ ಪದೇ ಕೇಳ್ತಾ ಇದ್ರು. ಸೊ ಟೂ ಡೇಸ್ ಬ್ಯಾಕ್ ನನಗೊಂದು ಒಂದು ಇನ್ಫಾರ್ಮೇಶನ್ ಕೊಟ್ಟಿದೆ, ಆರ್ ಸಿ ಬಿಯ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಒಂದು ಮ್ಯಾಚ್ ಆಗುತ್ತಾ ಇದೆ ಅಂತೇಳಿ. ಈಗ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಬರೋಬ್ಬರಿ ಆರ್ ಸಿ ಬಿಯ ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಮ್ಯಾಚ್ ಆಯ್ತು. ಈ ಒಂದು ಮ್ಯಾಚ್ ಅಲ್ಲಿ ಒಂದು ಟೀಮು ಆರ್ ಸಿ ಬಿಯ ಫಿನಿಶರ್ ಜಿತೇಶ್ ಶರ್ಮಾ ಅವರು ಲೀಡ್ ಮಾಡಿದ್ರು. ಇನ್ನೊಂದು ಟೀಮ್ ಅನ್ನು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಆ ಒಂದು ಮಿನಿ ಆಕ್ಷನ್ ಬರೋಬ್ಬರಿ ಏಳು ಕೋಟಿ ರೂಪಾಯಿ ಕೊಟ್ಟು ಬೈ ಮಾಡಿರುವಂತಹ ವೆಂಕಟೇಶ್ ಅಯ್ಯರ್ ಟೀಮ್ ಅನ್ನು ಲೀಡ್ ಮಾಡಿದ್ರು. So team A, team B, Jitesh Sharma versus Venkatesh Iyer ಈ ಒಂದು ಟೀಮ್ ನ ಕಟ್ಟಿದ್ರು. ಆದ್ರೆ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಅಂದ್ರೆ ಜಿತೇಶ್ ಶರ್ಮರ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಯಾರೆಲ್ಲಿದ್ರು ಇನ್ಫಾರ್ಮೇಶನ್ ಇಲ್ಲ ಮತ್ತು ವೆಂಕಟೇಶ್ ಅಯ್ಯರ್ ಅವರ ಟೀಮ್ ಅಲ್ಲಿ ಯಾರಿದ್ರು ಅಂದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ. ಸೊ ಮುಂದೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಅಂದ್ರೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸದ್ಯ ಬಂದಿರುವಂತಹ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ ವೆಂಕಟೇಶ್ ಅಯ್ಯರ್ ವರ್ಸಸ್ ಜಿತೇಶ್ ಶರ್ಮಾ. ಸೊ ಒಂದು ಮ್ಯಾಚ್ ಆಗಿದೆ. ಈ ಒಂದು ಮ್ಯಾಚ್ ಅಲ್ಲಿ ಯಾವ ಟೀಮು ವಿನ್ ಆಗಿದೆಪ್ಪ ಅಂದ್ರೆ ಸೊ ಆರ್ ಸಿ ಬಿಯ ಫಿನಿಶರ್ ಜಿತೇಶ್ ಶರ್ಮಾ ಅವರ ಟೀಮು ವಿನ್ ಆಗಿದೆ. ಹಾಗೆ ನೆಕ್ಸ್ಟ್ ವೆಂಕಟೇಶ್ ಅಯ್ಯರ್ ಟೀಮ್ ಅನ್ನ ವಿರುದ್ಧ. ಸೊ ಹಾಗಾದ್ರೆ ಯಾವ ಪ್ಲೇಯರ್ ಎಷ್ಟು ಸ್ಕೋರ್ ಅನ್ನ ಮಾಡಿದ್ರಪ್ಪ ಅಂದ್ರೆ ಸೊ ಬರೋಬ್ಬರಿ ಫಸ್ಟ್ ಬ್ಯಾಟಿಂಗ್ ಮಾಡಿತು ಇಲ್ಲಿ ವೆಂಕಟೇಶ್ ಅಯ್ಯರ್ ಅವರ ಟೀಮು. ಸೊ ಫಸ್ಟ್ ಬ್ಯಾಟಿಂಗ್ ಮಾಡಿ ಹ್ಯೂಜ್ ಟೋಟಲ್ ನ ಸೆಟ್ ಮಾಡಿತ್ತು. ವೆಂಕಟೇಶ್ ಅಯ್ಯರ್ ಅವರ ಟೀಮು ಫಸ್ಟ್ ಬ್ಯಾಟಿಂಗ್ ಮಾಡಿ ಬರೋಬ್ಬರಿ ಇನ್ನೂರ ಮೂವತ್ತೈದು ರನ್ಸ್ ನ ಸ್ಕೋರ್ ಮಾಡಿದ್ರು ಏಳು ವಿಕೆಟ್ ನ ಕಳೆದುಕೊಂಡು. ಆದ್ರೆ ಜಿತೇಶ್ ಶರ್ಮಾ ಅವರ ಟೀಮು ಈ ಒಂದು ಟೋಟಲ್ ನ ಈಸಿಯಾಗಿ ಚೇಜು ಮಾಡಿದರೆ ಇನ್ನೂರ ಮೂವತ್ತೆಂಟು ರನ್ಸ್ ನ ಸ್ಕೋರ್ ಮಾಡಿ ಕೇವಲ ನಾಲ್ಕೇ ನಾಲ್ಕು ವಿಕೆಟ್ ನ ಕಳೆದುಕೊಂಡು ಭರ್ಜರಾಗಿ ವಿನ್ ಆಗಿದ್ದಾರೆ ಅಗೇನಸ್ಟ್ ವೆಂಕಟೇಶ್ ಅಯ್ಯರ್ ಅವರ ಟೀಮ್ ನ ವಿರುದ್ಧ. ಆದ್ರೆ ಈ ಒಂದು ಮ್ಯಾಚ್ ಅಲ್ಲಿ ಯಾವ ಪ್ಲೇಯರ್ಸ್ ಎಷ್ಟು ಸ್ಕೋರ್ ಅನ್ನು ಮಾಡಿದ್ದಾರೆ ಅಂತ ನಮಗೆ ಇನ್ಫಾರ್ಮೇಶನ್ ಇಲ್ಲ. ಕೇವಲ ಎರಡೇ ಎರಡು ಪ್ಲೇಯರ್ಸ್ ಬಗ್ಗೆ ಇನ್ಫಾರ್ಮೇಶನ್ ಇದೆ, ಅದು ಎರಡು ಟೀಮ್ ನ ಕ್ಯಾಪ್ಟನ್ ಗಳ ಸ್ಕೋರ್. ಫಸ್ಟ್ ನಾವಿಲ್ಲಿ ವೆಂಕಟೇಶ್ ಅಯ್ಯರ್ ಫಸ್ಟ್ ಬ್ಯಾಟಿಂಗ್ ಮಾಡಿ ಕೇವಲ ಕೇವಲ ಇಪ್ಪತ್ತೆಂಟು ಬಾಲಿಗೆ ಅರವತ್ತೊಂಬತ್ತು ರನ್ಸ್ ಫ್ಯಾಬುಲಸ್ ಆಗಿ ಬ್ಯಾಟಿಂಗ್ ಮಾಡಿದ್ರು ವೆಂಕಟೇಶ್ ಅಯ್ಯರು. ಇನ್ನೊಂದು ಕಡೆ ಜಿತೇಶ್ ಶರ್ಮಾ ಅವರು ಕೇವಲ ಮೂವತ್ತೇಳು ಬಾಲಿಗೆ ಎಪ್ಪತ್ತೈದು ರನ್ಸ್ ನ ಸ್ಕೋರ್ ಮಾಡಿ ಈ ಒಂದು ಬಿಗ್ ಟೋಟಲ್ ನ ಈಸಿಯಾಗಿ ಚೇಜ್ ಮಾಡಿದ್ದಾರೆ ಜಿತೇಶ್ ಶರ್ಮಾ ಅವರ ಟೀಮು. ಕೇವಲ ಎರಡು ಪ್ಲೇಯರ್ಸ್ ಬಗ್ಗೆ ಮಾತ್ರ ನನಗೆ ಇನ್ಫಾರ್ಮೇಶನ್ ಇದೆ. ಸೊ ಮುಂದೆ ಎಲ್ಲಾ ಪ್ಲೇಯರ್ಸ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಬರುತ್ತೆ. ಸಾಧ್ಯವಾದ್ರೆ ಈ ಒಂದು ಪ್ರಾಕ್ಟೀಸು ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಯಾವ ರೀತಿ ವೆಂಕಟೇಶ್ ಅವರು ಬ್ಯಾಟಿಂಗ್ ಮಾಡಿದರೆ ಮತ್ತು ಯಾವ ರೀತಿ ಜಿತೇಶ್ ಶರ್ಮಾ ಅವರು ಈ ಒಂದು ಬಿಗ್ ಟೋಟಲ್ ಚೇಸ್ ಮಾಡಿದರೆ ಅಂತೇಳಿ. ಸೊ ಆ ಒಂದು ವಿಡಿಯೋ ನನಗೆ ಸಿಕ್ಕರೆ ಡೆಫಿನೆಟ್ಲಿ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋಗೋಸ್ಕರ ಕಾಯ್ತಿದಾರ ಒಂದು ಸಲ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡಮ, ನೋಡಮ್ಮ ಯಾರೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಇಂಟ್ರೆಸ್ಟ್ ನ ತೋರಿಸ್ತಾ ಇದ್ದೀರಾ ಅಂತೇಳಿ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ವೆಂಕಟೇಶ್ ಅವರಿಗೆ very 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 important match. So practice match ಆಗಲಿ ಯಾವುದಾದ್ರೂ ಒಂದು ಮ್ಯಾಚ್ ಆಗಲಿ ಎರಡು ಕೈಯಿಂದ ಗ್ರಾಬ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ರೀಸೆಂಟ್ ಆಗಿ ಡಿ ಡಿ ಪಿ ಅವರು ಡೊಮೆಸ್ಟಿಕ್ ಅಲ್ಲಿ ಸೆನ್ಸೇಷನಲ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ. ಇವತ್ತು again double ton semifinal match ಅಲ್ಲಿ ಅಂತ ಇಂತ ಇನ್ನಿಂಗ್ ಅಲ್ಲ, ಕ್ರೇಜಿ ಲೆವೆಲ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಡಿ ಡಿ ಪಿ ಅವರು. ಈಗ ಆಲ್ಮೋಸ್ಟ್ ಪ್ರತಿಯೊಬ್ಬ R C B fans number three ಆ ಒಂದು ಸ್ಲಾಟ್ ಅಲ್ಲಿ ಡೆಫಿನೆಟ್ಲಿ ಆಗಿ ನಮ್ಮ ಡಿ ಡಿ ಪಿ ಅವರು ಆಡ್ಬೇಕಂತ ಫಿಕ್ಸ್ ಆಗಿದ್ದಾರೆ. ಯಾಕೆಂದ್ರೆ ಫಾರ್ಮ್ ಹಂಗಿದೆ. ಸೊ ವೆಂಕಟೇಶ್ ಅಯ್ಯರು ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ ಡೊಮೆಸ್ಟಿಕ್ ಅಲ್ಲಿ, ಬಟ್ ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಬೆಂಕಿ ಆಟವನ್ನು ಆಡಿದರೆ ಕೇವಲ ಇಪ್ಪತ್ತೆರಡು ಬಾಲಿಗೆ ಅರವತ್ತೊಂಬತ್ತು ರನ್ಸ್ ನ ಸ್ಕೋರ್ ಮಾಡಿದ್ರೆ. So very very good inning. But ನೋಡಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾವ ರೀತಿ ಈ ಒಂದು ನಿರ್ಧಾರ ತಗೋತಾರೆ ಅಂತೇಳಿ. ಸೊ ಡಿ ಡಿ ಪಿ ಅವರು ಫೈರ್ ಪವರ್ ಆಗಿ ಬ್ಯಾಟಿಂಗ್ ಮಾಡ್ತಿದ್ರೆ. ಈಗ ವೆಂಕಟೇಶ್ ಅಯ್ಯರ್ ಕೂಡ ಆ ಒಂದು ಫಾರ್ಮ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲಾ players so R C B ಎಲ್ಲಾ ಪ್ಲೇಯರ್ಸ್ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ ಮತ್ತು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಸೊ ಫಾರಿನ್ ಪ್ಲೇಯರ್ಸ್ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಆದ್ರೆ ಹೆಜಲ್ವುಡ್ ಅವರು ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇಂದ ಮಿಸ್ ಆಗಿದ್ದು that is the biggest concern. But ನೋಡೋಣ ಮುಂದೆ ಯಾವ ರೀತಿ ಒಂದು ಇನ್ಫಾರ್ಮೇಶನ್ ಬರುತ್ತೆ ಅಂತೇಳಿ. ಸೊ ಇದು ಸದ್ಯ ಇರುವಂತಹ ಇನ್ಫಾರ್ಮೇಶನ್. ಆರ್ ಸಿ ಬಿಯ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಎರಡು ಎರಡು ಪ್ಲೇಯರ್ಸ್, ಒಂದು ಆ ವೆಂಕಟೇಶ್ ಅಯ್ಯರ್ ಫೈರ್ ಆಗಿದ್ದಾರೆ, ಇನ್ನೊಂದು ಕಡೆ ಜಿತೇಶ್ ಶರ್ಮಾ ಕೂಡ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಆದ್ರೆ ಬಾಲರ್ಸ್ ಇಷ್ಟೊಂದು ಸ್ಕೋರ್ ಮಾಡಿದರೆ ಯಾವ ಬಾಲರ್ಗೆ ಎಷ್ಟು ಹೊಡೆತ ಬಿದ್ದಿದೆ ಅದು ನಮಗೆ ಗೊತ್ತಾಗಬೇಕಾಗಿದೆ. ಅದು ನಮಗೆ ಗೊತ್ತಾಗುತ್ತೆ ಇನ್ನೊಂದು ಮೇ ಬಿ ಇವತ್ತು ನೈಟ್ ವರೆಗೂ ನಾನು ಇನ್ಫಾರ್ಮೇಶನ್ ಬರುತ್ತೆ. ಸಾಧ್ಯವಾದರೆ ಇಲ್ಲಪ್ಪ ಅಂದ್ರೆ ನಾಳೆ ಬೆಳಗ್ಗೆ ನಾನು ಅಪ್ಡೇಟ್ ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ, ಪ್ರತಿಯೊಬ್ಬ I P L fans ಬೇಗ ಬೇಗ ಜಾಯ್ನ್ ಆಗಿ. ಯಾಕೆಂದ್ರೆ I P L twenty twenty six ಬರ್ತಿದೆ. ಎಲ್ಲ ಇನ್ಫಾರ್ಮೇಶನ್ ಅನ್ನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಸೊ ಈ ಒಂದು ಅಪ್ಡೇಟ್ ನಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡೋ ಜವಾಬ್ದಾರಿ ನಂದು. ಬೇಗ ಬೇಗ ಕಮೆಂಟ್ಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.